Hello everyone, welcome back to Reiki Healer channel. So ಇವತ್ತು ನಾನು ಟ್ಯಾರೋ ರೀಡಿಂಗ್ ಅಲ್ಲಿ 2 ಕಾರ್ಡ್ಸ್ ತಗೊಳ್ತೀನಿ ಆ್ಯಂಡ್ ಹಾಗೆ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತೀನಿ. ಸೊ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ನಲ್ಲಿ ನಿಮಗೆ ನಿಮ್ಮ ಪ್ರೀತಿಯಲ್ಲಿ ಯಾವ ಒಂದು ಕಾಷನ್ ನೀವು ತಗೊಳ್ಬೇಕು, ನೀವು ಆ್ಯಕ್ಷನ್ ತಗೊಳ್ಬೇಕಾ ಅಥವಾ ನಿಮ್ಮ ಪಾರ್ಟ್ನರ್ ಆ್ಯಕ್ಷನ್ ತಗೊಳ್ತಾರಾ? ಸೊ ನೋಡೋಣ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರಾ ಏನು ಅಂತ. ಸೊ ಟ್ಯಾರೋ ಕಾರ್ಡ್ ನಾನು 2 ಪಿಕ್ ಮಾಡ್ತೀನಿ. ಸೊ ಆ ಒಂದು ಮೆಸೇಜ್ ಹಾಗೆ ನಾನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಅದ್ರ ಮುಖಾಂತರ ಸಹ ಇವತ್ತು ಮೆಸೇಜ್ನ ಕೊಡ್ತೀನಿ. ಆ್ಯಂಡ್ ಯಾರಿಗೆಲ್ಲ ವೆಬಿನಾರ್ ಜಾಯ್ನ್ ಆಗಬೇಕು coming Sunday to attract marriage, ನಿಮ್ಮ ಸ್ಪೆಸಿಫಿಕ್ ಪಾರ್ಟ್ನರ್ ಜೊತೆ ನೀವು ಮ್ಯಾರೇಜ್ನ ಅಟ್ರ್ಯಾಕ್ಟ್ ಮಾಡಬೇಕು ಹೇಗೆ ಅಂತ ಗೊತ್ತಿರಲ್ಲ ಅಲ್ವಾ, ಒಂದು ಕರೆಕ್ಟ್ ವೇ ನಿಮಗೆ ಗೊತ್ತಿರಲ್ಲ ಅಲ್ವಾ. ಸೊ ಇದನ್ನು ಯಾರೆಲ್ಲ ತಿಳ್ಕೊಳ್ಬೇಕು ಆ್ಯಂಡ್ ಅಟ್ರ್ಯಾಕ್ಟ್ ಮಾಡಬೇಕು ಮ್ಯಾರೇಜ್ನ ಅಂತ ಇರೋರು ಆ ಒಂದು ವೆಬಿನಾರ್ನ ಜಾಯ್ನ್ ಆದರೆ ನಿಮಗೆ ಯೂಸ್ಫುಲ್ ಆಗುತ್ತೆ. Relationship healing ಪರ್ಸ್ನಲ್ ರೀಡಿಂಗ್ಸ್ ಎಲ್ಲ ಅವೈಲಬಲ್ ಇದೆ, ಕೋರ್ಸಸ್ ಸಹ ಅವೈಲಬಲ್ ಇದೆ. You can take and be clear. ತುಂಬ ಜನ ಮೆಸೇಜ್ ಮಾಡ್ತೀರಾ ಆ್ಯಂಡ್ ಏನು ಅಂತ ಹೇಳಲ್ಲ. ಸೊ ಆ ರೀತಿ ಮಾಡಬೇಡಿ. ಆ ರೀತಿ ಮಾಡೋ ಹಾಗಿದ್ದರೆ ಮೆಸೇಜ್ ಮಾಡಬೇಡಿ. ಸೊ ನಿಮಗೇನು ಕ್ಲಾರಿಟಿ ಇದೆ, ನಿಮಗೆ ಯಾವ ಕ್ಲಾರಿಟಿ ಬೇಕು ಅದನ್ನು ಫಸ್ಟ್ ನೀವು ತಗೊಳ್ಳಿ. ನಿಮಗೆ ಏನು ಕ್ಲಾರಿಟಿ ಬೇಕು, ಯಾವುದ್ರ ಬಗ್ಗೆ ಕ್ಲಾರಿಟಿ ಬೇಕು ಅನ್ನೋ ಕ್ಲಾರಿಟಿನ ನೀವು ತಗೊಳ್ಳಿ. ಅದು ತಗೊಂಡಾದಮೇಲೆ ನನಗೆ ಮೆಸೇಜ್ ಮಾಡಿ, ಓಕೆನಾ? ಸೊ ಫೈನ್. ಬ್ರೇಸ್ಲೆಟ್ ಸಹ ಅವೈಲಬಲ್ ಇದೆ, energised bracelets. So video start ಮಾಡೋಣ. ಸೊ ನಾನು 2 ಕಾರ್ಡ್ಸ್ನ ಪಿಕ್ ಮಾಡ್ತೀನಿ. ಸೊ ವೆಯ್ಟ್ ಮಾಡಿ. ಓಕೆ, ನನಗೆ 2 ಕಾರ್ಡ್ ಸಿಕ್ಕಿದೆ. ಸೊ 1 to C, ಯಾರೆಲ್ಲ ನೋಡ್ಬೇಕು ಅಂದ್ಕೊಳ್ತಾ ಇದ್ದೀರಾ? Okay fine. So these 2 cards. So ಈ 2 ಕಾರ್ಡ್, ಕಂಗ್ರ್ಯಾಚುಲೇಷನ್ಸ್, ಮ್ಯಾರೇಜ್ ಕಮಿಟ್ಮೆಂಟ್ ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಸಿಗುವಂಥ ಚಾನ್ಸಸ್ ಇದೆ. Because ನನಗೆ 6 of Cups and 10 of Swords ಬಂದಿದೆ. ಎಂಡ್ ಆಫ್ ಪ್ರಾಬ್ಲಮ್ಸ್. ಸೊ ನಿಮಗೆ ಕರೆಂಟ್ಲಿ ಏನು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೀರಾ ಅದರಿಂದ ಬೇಗ ನಿಮಗೆ ಮುಕ್ತಿ ಸಿಗುತ್ತೆ. Don't worry, ಈಗಿರೋ ಪ್ರಾಬ್ಲಮ್ಸ್ ಎಲ್ಲ ಎಂಡ್ ಆಗುತ್ತೆ. ಆದಷ್ಟು ಬೇಗ ನಿಮ್ಮ ಪಾರ್ಟ್ನರ್ ನಿಮ್ಮ ಹತ್ರ ಬಂದು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ನೋಡ್ತಾ ಇರ್ಬೋದು ನೀವು 6 ಆಫ್ ಕಪ್ಸ್ನಲ್ಲಿ ಅವರು ಬಂದು ಅವ್ರಿಗೆ ಫ್ಲವರ್ಸ್ನ ಕೊಡ್ತಾ ಇದ್ದಾರೆ ಅಲ್ವಾ? ಸೊ ಆ ರೀತಿ ಕಮಿಟ್ಮೆಂಟ್ ನಿಮಗೆ ಕೊಡ್ತಾರೆ ನಿಮ್ಮ ಪಾರ್ಟ್ನರ್, ವೆಯ್ಟ್ ಮಾಡಿ ಅಂತ ಹೇಳ್ತಾ. ಸೊ ವಿತಿನ್ 6 ಮಂತ್ಸಲ್ಲಿ ನಿಮ್ಮ ಪಾರ್ಟ್ನರ್ ನಿಮಗೆ ಕಮಿಟ್ಮೆಂಟ್ ಕೊಡುವಂಥ ಚಾನ್ಸಸ್ ಇದೆ. ಈಗ ನಾನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಒಂದು ಸಜೆಷನ್ ನಂದು ಬಂದು, ವಿಡಿಯೋನ ಎಂಡ್ವರೆಗೂ ನೋಡಿದ್ರೆ ನಿಮಗೆ ಏನಾದರೂ ಒಂದು ಕ್ಲಾರಿಟಿ ಸಿಗತ್ತೆ, ಓಕೆನಾ? So thank you universe, angels. So ಇವರ ಪಾರ್ಟ್ನರ್ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದಾರೆ, ಅವ್ರಿಗೆ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗಬಹುದಾ, ಏನಿದೆ ಅಂತ ನೋಡೋಣ. ಸೊ ಏನು ಕಾಷನ್ ತೊಗೊಳ್ಬೇಕು, ಏನು ಗೈಡೆನ್ಸ್ ಬೇಕಾಗಿದೆ? ತುಂಬ ಜನ ಏನು ಮಾಡ್ತಾ ಇದ್ದೀರಾ ಅಂತ ಅಂದರೆ, ಓಡ್ತಾ ಇದ್ದೀರಾ ನಿಮ್ಮ ಪಾರ್ಟ್ನರ್ ಹಿಂದೆ. ಅವರು ದೂರ ಹೋದಷ್ಟು ನೀವು ಅವ್ರ ಹಿಂದೆ ಹೋಗ್ತಾ ಇದ್ದೀರಾ. ಆ ರೀತಿ ಮಾಡಬೇಡಿ ಅಂತ ಹೇಳ್ತೀನಿ. Because ನೀವು ಆ ರೀತಿ ಮಾಡಿದಾಗ ಅವ್ರಿಗೆ ಇನ್ನೂ ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ಕರೆಂಟ್ಲಿ ನೀವು ಅದನ್ನೇ ಮಾಡ್ತಾ ಇದ್ದೀರಾ. ಸೊ ಯಾರಿಗೆಲ್ಲ ಈ ರೀತಿ ಎಕ್ಸ್ಪೀರಿಯನ್ಸಸ್ ಆಗ್ತಾ ಇದೆ, ಸೊ ಅದನ್ನು ಮಾಡಬೇಡಿ. ಯಾಕೆ ಅಂತಂದರೆ ನೀವು ಬೇಡ ಅಂತಲೇ ಅಲ್ವಾ ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಂತ ಹೇಳಿದ ಮೇಲೂ ನೀವು ಅವ್ರ ಹಿಂದೆ ಹಿಂದೆ ಹೋಗ್ತಾ ಇದ್ದರೆ ಅವ್ರು ಇನ್ನೂ ನಿಮ್ಮಿಂದ ದೂರ ದೂರ ಹೋಗ್ತಾರೆ. ಸೊ ಅದಕ್ಕೋಸ್ಕರ ಆದಷ್ಟು ತಾಳ್ಮೆಯಿಂದ ನಿಮ್ಮ ಪಾಡಿಗೆ ನೀವು ಸ್ವಲ್ಪ ದಿನ ಇದ್ದು ನೋಡಿ. ಆ್ಯಂಡ್ ಮತ್ತೆ ಕಮೆಂಟ್ ಮಾಡ್ತೀರಾ, ಬೇರೆ ರೀತಿ ಕಮೆಂಟ್ ಮಾಡ್ತೀರಾ, ಲೈಕ್ ನೋಡಿ ಯಾರಿಗೆ ಈ ಒಂದು ಮೆಸೇಜ್ ರೆಸೊನೇಟ್ ಆಗುತ್ತೆ ಅದನ್ನ ನೀವು ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗಲ್ಲ ಬೇರೆ ವೀಡಿಯೋಸ್ ಇದೆ. ಸೊ ನಿಮಗೆ ಎಲ್ಲಿ ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, ಯಾವ್ದು ರೆಸೊನೇಟ್ ಆಗಲ್ಲ ಅದನ್ನು ಬಿಡಿ, ಓಕೆನಾ? ಸೊ ಈ ರೀತಿ ಮಾಡಬೇಡಿ. ನಿಮ್ಮ ಪಾರ್ಟ್ನರ್ ಕರೆಂಟ್ಲಿ ನಿಮ್ಮಿಂದ ದೂರನೇ ಇದ್ದಾರೆ, ನಾನು ದೂರನೇ ಇರ್ತೀನಿ, ಅವ್ರ ಹತ್ರ ನಾನು ಹೋಗಲ್ಲ, ಸಮಥಿಂಗ್ ನೀವೇನೋ ಹೇಳಿರ್ಬೋದು ಅವ್ರಿಗೆ, ನಿಮ್ಮ ಮಾತುಗಳಿಂದ ನೋವು ಉಂಟಾಗಿರ್ಬೋದು ನಿಮ್ಮ ಪಾರ್ಟ್ನರ್ಗೆ, ನಿಮ್ಮ ಮೇಲೆ ಇರುವಂಥ ನಂಬಿಕೆ ಅವ್ರಿಗೆ ಎಲ್ಲೋ ಒಂದು ಕಡೆ ಕಡಿಮೆ ಆಗಿದೆ. ಸೊ ನಿಮ್ಮ ನಡವಳಿಕೆಯಿಂದ ಇರ್ಬೋದು, ನೀವು ಏನಾದರೂ ಬೈದಿದ್ರೆ ಅದನ್ನು ಅವರು ತುಂಬ ಸೀರಿಯಸ್ಸಾಗಿ ತೊಗೊಂಡಿದ್ದಾರೆ. ಜಗಳ ಆಗ್ತಿತ್ತು ಮುಂಚೆ ಎಲ್ಲ, ಬಟ್ ಈಗ ಆಗಿರುವಂಥದ್ದು ಸಮಥಿಂಗ್ ಸೀರಿಯಸ್ ಇರ್ಬೋದು. ಸೀರಿಯಸ್ ಆಗಿ ಅವರು ಹೇಳಿದ್ದಾರೆ, ನನ್ನನ್ನು ಬಿಟ್ಟು ಹೋಗು ನೀನು, ನಾನು ನಿನಗೆ ಸಿಗೋದಿಲ್ಲ, ನೀನು ನನಗೆ ಬೇಡ, ಈ ರೀತಿ ಎಲ್ಲ ಹೇಳಿರ್ಬೋದು. ಬಟ್ ರಿಯೂನಿಯನ್ ಆಗುತ್ತೆ, ಮ್ಯಾರೇಜ್ ಕಮಿಟ್ಮೆಂಟ್ ನಿಮ್ಮ ಪಾರ್ಟ್ನರ್ ಕಡೆಯಿಂದ ನಿಮಗೆ ಸಿಗತ್ತೆ.
Because ಒಬ್ರಿಗೊಬ್ಬರು ಲಾಯಲ್ ಆಗಿದ್ದೀರಾ. ಅವರು ನಿಮ್ಮನ್ನು ಬಿಟ್ಟು ಹೋದರೂ ಸಹ ನೀವು ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಈ ಒಂದು ಮೆಸೇಜ್ ಅವ್ರಿಗೆ ಸಿಗ್ತಾ ಇರಬಹುದು, ಅವರು ನಿಮಗೋಸ್ಕರ ಇನ್ನೂ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಆಗಿರ್ಬೋದು, ಯಾರ ಕಡೆಯಿಂದನಾದರೂ ಇಲ್ಲಿ ಗೊತ್ತಾಗುವಂಥ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ಅವರು ಸಹ ಅಲ್ಲಿ ನಿಮಗೆ ಟ್ರೂ ಆಗಿದ್ದಾರೆ. ಸೊ ನಾನು ನನ್ನ ಪಾರ್ಟ್ನರ್ಗೆ ಲಾಯಲ್ ಆಗಿರಬೇಕು ಅಂತ, ಅಥವಾ ನಿಮ್ಮನ್ನು ಬಿಟ್ಟು ಹೋದ್ಮೇಲೂ ಸಹ ಅವರಿಗೆ ಯಾರ ಮೇಲೂ ಪ್ರೀತಿ ಅನ್ನೋದು ಆಗಿಲ್ಲ. ಸೊ ಅವ್ರ ಪಾಡಿಗೆ ಅವರ ಲೈಫ್ನಲ್ಲಿ ಯಾವ ಒಂದು ಕೆಲಸ ಇದೆ ಅದನ್ನು ಮಾಡ್ಕೊಳ್ತಾ ಅವ್ರ ಪಾಡಿಗೆ ಅವರು ಲೈಫ್ನಲ್ಲಿ ಇದ್ದಾರೆ. ನಿಮ್ಮಿಂದ ದೂರ ಇದ್ದಾರೆ ಅಂದ ಮಾತ್ರಕ್ಕೆ ಅವರು ಬೇರೆಯವ್ರ ಜೊತೆ ಖುಷಿಯಾಗಿದ್ದಾರೆ ಅಂತಲ್ಲ. ಇಲ್ಲಿ ತುಂಬ ಜನ ಅವರು ಸಿಂಗಲ್ ಆಗಿದ್ದಾರೆ. ಆ್ಯಂಡ್ ಈ ಒಂದು ಮೆಸೇಜ್ ಸಹ ಯಾರಿಗೆ ರೆಸೊನೇಟ್ ಆಗುತ್ತೆ ಅವರು ತಗೊಳ್ಳಿ. Both are true for each other. ಇಬ್ಬರು ಸಹ ಒಬ್ರಿಗೊಬ್ಬರು ಲಾಯಲ್ ಆಗಿ ಇದ್ದೀರಾ. ನಿಮಗೆ ಏಂಜಲ್ಸ್ ಕಡೆಯಿಂದ ಸಹ ಬ್ಲೆಸ್ಸಿಂಗ್ಸ್ ಇದೆ. ಆ್ಯಂಡ್ ಇಲ್ಲಿ ಮ್ಯಾರೇಜ್ ಎನರ್ಜಿ ಕಾಣಿಸ್ತಾ ಇದೆ. ಆಲ್ಸೋ ಇಲ್ಲಿ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಸಿಕ್ಕಿದೆ ನಿಮ್ಮ ಪಾರ್ಟ್ನರ್ಗೆ. ನೀವು ಸಹ ಇಂಡಿಪೆಂಡೆಂಟ್, ಇಬ್ಬರು ಸಹ ಇಂಡಿಪೆಂಡೆಂಟ್ ಆಗಿ ಇದ್ದೀರಾ, ಇಂಡಿಪೆಂಡೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ. ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡಿದ್ದೀರಾ. ತುಂಬ ಜನ ನಿಮಗೆ ಫೈನಾನ್ಷಿಯಲಿ ಇಂಡಿಪೆಂಡೆನ್ಸ್ ಅನ್ನೋದು ಬೇಕಾಗಿತ್ತು ಇನ್ನೂ ಸಹ. ಹಾಗೆ ನಿಮ್ಮ ಪಾರ್ಟ್ನರ್ಗೂ ಸಮಥಿಂಗ್ ಡೌಟ್ಸ್ ಇತ್ತು ಈ ಒಂದು ರಿಲೇಷನ್ಶಿಪ್ ಬಗ್ಗೆ. ನಾನು ಫೈನಾನ್ಷಿಯಲಿ ಸ್ಟೇಬಲ್ ಆಗಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಬೇಕು. ಅವರು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು, ಅದರಲ್ಲಿ ಅವ್ರಿಗೆ ಚೆನ್ನಾಗಿ ಪ್ರಾಫಿಟ್ ಆಗ್ತಾ ಇರ್ಬೋದು ಕರೆಂಟ್ಲಿ. ಅವ್ರೇನಿಷ್ಟು ದಿನ ಕಷ್ಟಪಟ್ಟಿದ್ರು ಅದಕ್ಕೆ ಈಗ ರಿಸಲ್ಟ್ಸ್ ಸಿಗ್ತಾ ಇದೆ, ಅವರು ಅದನ್ನು ನೋಡ್ತಾ ಇದ್ದಾರೆ. ಆ್ಯಂಡ್ ಅವರು ಅದ್ರ ಪ್ರಕಾರ ಖುಷಿಯಾಗಿದ್ದಾರೆ. ಅದ್ರ ಜೊತೆ ಹೀಗೂ ನನ್ನ ಬಿಸ್ನೆಸ್ ಅವ್ರೇನು ಮಾಡ್ತಾ ಇದ್ದಾರೆ ಅದಾದರೂ ಚೆನ್ನಾಗಿದೆ ನನ್ನ ಲೈಫ್ನಲ್ಲಿ. ನೀವು ಕೆಲವೊಂದು ವಿಚಾರಗಳನ್ನ ಹುಡುಕ್ತಾನೇ ಇದ್ದೀರಾ ಇನ್ನು. ಸೊ ರೀಸನ್ ಏನು, ಅವರು ನಿಮಗೆ ರೀಸನ್ ಹೇಳಿದ್ದಾರೆ, ಬಟ್ ಆದರೂ ನಿಮಗೆ ನಂಬಿಕೆ ಇಲ್ಲ. ಪದೇ ಪದೇ ಅದೇ ಕ್ವಶನ್ಸ್ ನಿಮ್ಮ ಮೈಂಡ್ನಲ್ಲಿ ಓಡ್ತಾ ಇರ್ಬೋದು, ಯಾವ ರೀಸನ್ಗೆ ಇವರು ಹೀಗೆ ಮಾಡ್ತಾ ಇದ್ದಾರೆ ನನ್ನ ಜೊತೆ. ಪ್ರೀವಿಯಸ್ಲಿ ಮನಿ ಡಿಫಿಕಲ್ಟಿ ಇತ್ತು, ಜಾಬ್ ಅಥವಾ ಬಿಸ್ನೆಸ್ ಆಗ್ತಾ ಇರಲಿಲ್ಲ, ಈ ರೀತಿ ಇತ್ತು. ಬಟ್ ಇವಾಗ ಅದೆಲ್ಲ ಸಹ ಚೆನ್ನಾಗಾಗಿದೆ, ಚೇಂಜಸ್ ಆಗಿದೆ. ತುಂಬ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇರೋರು ಚೆನ್ನಾಗಿದ್ದಾರೆ ಇವಾಗ.
ನೀವು ಯಾವುದಾದ್ರೂ ವೆಡ್ಡಿಂಗ್ಸ್ನ ಅಟೆಂಡ್ ಮಾಡ್ತಾ ಇರ್ಬೋದು. ಸೊ ಅಟೆಂಡ್ ಮಾಡಿ ಅಂತ ಹೇಳ್ತೀನಿ. ಸೊ that ನೀವು ಮ್ಯಾರೇಜ್ನ ನಿಮ್ಮ ಲೈಫ್ಗೆ ಅಟ್ರ್ಯಾಕ್ಟ್ ಮಾಡ್ತೀರಾ ಬೇರೆಯವರ ಮದುವೆಗೆ ಹೋಗೋದ್ರಿಂದ. ಯಾರಿಗೆಲ್ಲ ಮ್ಯಾರೇಜ್ ಆಗ್ತಾಯಿಲ್ಲ ಅಂತ ಅನ್ನಿಸ್ತಾ ಇದೆ, ನೀವು ಇದನ್ನು ಮಾಡಬಹುದು. ನಿಮಗೆ ಮೆಸೇಜ್ ಬರುತ್ತೆ ನಿಮ್ಮ ಪಾರ್ಟ್ನರ್ ಕಡೆಯಿಂದ. ಅವರು ನಿಮಗೆ ಒಂದು ಕ್ಲಾರಿಟಿಯನ್ನು ಕೊಡ್ತಾರೆ. ನೀವೇನು ಇಷ್ಟು ದಿನ ಅಂದ್ಕೊಳ್ತಾ ಇದ್ರಿ, ಅದೆಲ್ಲೋ ಒಂದು ಕಡೆ ನಿಮಗೆ ಸತ್ಯ ಏನು ಅಂತ ಗೊತ್ತಾಗೋ ರೀತಿ ಮಾಡುತ್ತೆ. ಸೊ ನಿಮ್ಮ ಲೈಫ್ನಲ್ಲಿ ನೀವು ಏನಾದರೂ ಚೇಂಜಸ್ ತಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ಡೆಫಿನೆಟ್ಲಿ you can take. ಯಾವುದಾದ್ರೂ ಒಂದು ಚೇಂಜಸ್ನ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ನೀವು ಏನೀಗ ಲೈಫ್ ಲೀಡ್ ಮಾಡ್ತಾಯಿದ್ದೀರಾ ಅದು ಇದೇ ರೀತಿ ಇದ್ದರೆ ಅಷ್ಟು ನೀವು ಒಳ್ಳೆಯದನ್ನು ನೋಡೋಕ್ಕೆ ಸಾಧ್ಯ ಇಲ್ಲ. ಏನಾದರೂ ಒಂದು ಚೇಂಜಸ್ ಮಾಡ್ಕೊಳ್ಳಿ. ನಿಮ್ಮ ಥಾಟ್ಸಲ್ಲೇ ಆಗಿರ್ಬೋದು. ತುಂಬ ನೆಗೆಟಿವ್ ಥಿಂಕಿಂಗ್ ಮಾಡೋರು ತುಂಬ ಜನ ಇಲ್ಲಿದ್ದೀರಾ. ಸ್ವಲ್ಪ ಇಲ್ಲಿ ನೀವು ಅಥವಾ ನಿಮ್ಮ ಪಾರ್ಟ್ನರ್ಗೆ ಈಗೋ ಅಂತ ಕಾಣಿಸ್ತಾ ಇದೆ. ತುಂಬ ಬಿಟರಾಗಿ ಬಿಹೇವ್ ಮಾಡ್ತೀರಾ ಒಬ್ಬರ ಹತ್ರ ಮಾತಾಡುವಾಗ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ತುಂಬ ಕಹಿಯಾಗಿ ನಡ್ಕೊಳ್ತಾ ಇದ್ದೀರಾ. ಅದು ನಿಮ್ಮ ಪಾರ್ಟ್ನರ್ ಬಿಟ್ಟೋದ್ರು ಅನ್ನೋ ಫ್ರಸ್ಟ್ರೇಷನಲ್ಲಿ ನೀವು ಹಾಗೆ ಆಡ್ತಾಯಿದ್ರು ಸಹ ಎಲ್ಲರೂ ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಸೊ ಆದಷ್ಟು ನೀವು ಅದನ್ನೆಲ್ಲ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮ್ಮ ಫ್ರೆಂಡ್ಸ್ ಇವಾಗ ಯಾರು ನಿಮ್ಮ ಜೊತೆ ಇದ್ದಾರೆ ಅವ್ರನ್ನೂ ಸಹ ಕಳ್ಕೊಳ್ಬೇಕಾಗತ್ತೆ. ಇದು ಕಾಷನ್ ಅಂತ ಅಂದ್ಕೊಳ್ಳಿ. ನ್ಯೂ ಡೆವಲಪ್ಮೆಂಟ್ಸ್ನ ನೀವು ಇಲ್ಲಿ ನೋಡ್ತೀರಾ. ನಿಮಗೆ ನಂಬಿಕೆ ಅನ್ನೋದು ಕಡಿಮೆ ಆಗ್ತಾಯಿದೆ. ಸೊ ಎಲ್ಲಾದ್ರ ಮೇಲೂ. ಸೊ ನಾನು ಯಾರನ್ನೂ ನಂಬೋದಿಲ್ಲ, ಇನ್ನು ಮುಂದೆ ನಾನು ಒಬ್ಬಳೇ ಇರ್ತೀನಿ ಅಥವಾ ನಾನು ಒಬ್ಬನೇ ಇರ್ತೀನಿ. ಸೊ ನಾನು ಇಷ್ಟು ನಂಬಿದ್ದಕ್ಕೆ ನನಗೆ ಈ ರೀತಿ ಎಲ್ಲ ಮಾಡಿದ್ರು, ಈ ರೀತಿಯೂ ಅನ್ನಿಸ್ತಾ ಇದೆ ನಿಮಗೆ. ಬಟ್ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಕಡೆಗೆ ಇನ್ನೂ ಸಹ ಪ್ರೀತಿ, ಎಮೋಷನ್ಸ್, ಕೇರ್ ಎಲ್ಲ ಸಹ ಹಾಗೇ ಇದೆ. ನಿಮ್ಮ ವಿಶ್ ಏನಿದೆ ಆದಷ್ಟು ಬೇಗ ಟ್ರೂ ಆಗುತ್ತೆ. ಮ್ಯಾನಿಫೆಸ್ಟೇಷನ್ಸ್ ಮಾಡ್ತಾಯಿದ್ರೆ ಆದಷ್ಟು ಬೇಗ ಮ್ಯಾನಿಫೆಸ್ಟೇಷನ್ಸ್ ವರ್ಕ್ ಆಗುತ್ತೆ.
ನಿಮ್ಮ ಜೊತೆಗಿರೋ ಫ್ರೆಂಡ್ಸ್ ಯಾರಿದ್ದಾರೆ ಅವರು ತುಂಬ ಒಳ್ಳೆ ಫ್ರೆಂಡ್ಸ್, ನಿಮಗೆ ಯಾವುದೇ ಸಹಾಯ ಮಾಡೋದಕ್ಕೂ ಹಿಂಜರಿಯೋದಿಲ್ಲ, ಎಲ್ಲದಕ್ಕೂ ರೆಡಿ ಇರ್ತಾರೆ ಅವರು. ಸೊ ಆ ಫ್ರೆಂಡ್ಸ್ನ ನೀವು ಕಳ್ಕೊಳ್ಬೇಡಿ. ನನಗೆ ಈ ಮೆಸೇಜ್ ಪದೇ ಪದೇ ಬರ್ತಾಯಿದೆ. ಸೊ ಆದಷ್ಟು ಅವ್ರ ಜೊತೆ ಕಾಮಾಗಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ, ಅವ್ರ ಮೇಲೆ ನಿಮ್ಮ ಫ್ರಸ್ಟ್ರೇಷನ್ಸ್ನೆಲ್ಲ ತೋರ್ಸೋಕೆ ಹೋಗಬೇಡಿ. So thank you so much ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ. ಆ webinar to attract marriage with your partner, ಈ ಒಂದು ವೆಬಿನಾರ್ನ ಯಾರಾದರೂ ಜಾಯ್ನ್ ಆಗಬೇಕು ಅಂದ್ಕೊಳ್ತಾ ಇದ್ದರೆ ಡೀಟೇಲ್ಸ್ ಬಂದು ನನ್ನ ಚಾನಲ್ನಲ್ಲಿ ಇದೆ, ಕಮ್ಯುನಿಟಿಯಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಸಿಗ್ತಾ ಹೋಗುತ್ತೆ. ಅದರ್ವೈಸ್ ನೀವು WhatsAppನಲ್ಲಿ ಮೆಸೇಜ್ ಮಾಡಿದ್ರೆ ನನಗೆ ಡೀಟೇಲ್ಸ್ ನಾನು ಕಳಿಸ್ಕೊಡ್ತೀನಿ. ನೀವು ಕ್ಲಾರಿಟಿ ತಗೊಳ್ಳಿ, ನಿಮಗೆ ಏನು ಬೇಕು, ನನ್ನ ಕಡೆಯಿಂದ ಯಾವ ಒಂದು ಹೆಲ್ಪ್ ಬೇಕಾಗಿದೆ, Personal reading, relationship healing ಅಥವಾ ವೆಬಿನಾರ್ಸ್, ಕೋರ್ಸಸ್. ಸೊ ನೀವು ಕ್ಲಾರಿಟಿ ತಗೊಂಡು ಆಮೇಲೆ ನನಗೆ ಮೆಸೇಜ್ ಮಾಡಿ. ಸೊ ಎಲ್ಲವೂ ಸಹ ಪೇಯ್ಡ್ ಇರುತ್ತೆ. Thank you so much. God bless you all.